ನಮಸ್ಕಾರ. ನೋಡಿ, ನಮ್ಮ ಜೀವನದಲ್ಲಿ ಗ್ರಹಗಳ ಬದಲಾವಣೆ ಅನ್ನುವಂಥದ್ದು ನಮ್ಮ ಜೀವನ ಮುಂದೆ ಹೇಗೆ ನಡೆಯುತ್ತೆ ಅನ್ನುವಂತಹ ವಿಚಾರದಲ್ಲಿ ತುಂಬಾ ಪ್ರಮುಖವಾಗಿರುವಂತಹ ಪಾತ್ರಗಳನ್ನ ವಹಿಸುತ್ತೆ. ಗ್ರಹವೈ ದೇವಾಹ ಅಂತ ಹೇಳೋ ರೀತಿಯಲ್ಲಿ ದೇವರು ನಾವು ಮಾಡಿರುವಂತಹ ಯಾವ ಕರ್ಮಗಳಿಗೂ ಕೂಡ ನೇರವಾಗಿರುವಂತಹ ಫಲವನ್ನ ಕೊಡಲ್ಲ. ಆದರೆ ಗ್ರಹಗಳ ಮುಖಾಂತರ ನಾವು ಮಾಡಿರುವಂತಹ ಕರ್ಮಗಳ, ಪಾಪಕರ್ಮಗಳು, ಪುಣ್ಯಕರ್ಮಗಳು, ಅದಕ್ಕೆ ಅನುಸಾರವಾಗಿರುವಂತಹ ಫಲಗಳನ್ನ ನಮಗೆ ಅನುಭವಿಸುವಂತಹ ರೀತಿ ಮಾಡ್ತಾರೆ. ಹಾಗಾಗಿ ನಾವು ಈ ಗ್ರಹಗಳ ಒಂದು ಸಂಚಾರವನ್ನ ಮಾನದಂಡವಾಗಿಟ್ಕೊಂಡು ನಮ್ಮ ಜೀವನದಲ್ಲಿ ಯಾವ ರೀತಿಯಾಗಿರುವಂತಹ ಏರುಪೇರುಗಳಾಗತ್ತೆ, ಒಳ್ಳೇದಾಗತ್ತೆ, ಕೆಟ್ಟದಾಗತ್ತೆ, ಇದನ್ನೆಲ್ಲ ತಿಳ್ಕೊಳ್ಳುವಂತಹ ವಿಶೇಷ ಶಾಸ್ತ್ರವೇ ಜ್ಯೋತಿಷ್ಯ ಶಾಸ್ತ್ರ. ಅದರಲ್ಲಿ ನಾವು ಗೋಚಾರ ಫಲ ಅನ್ನುವಂಥದ್ದು ಅಂದ್ರೆ ರಾಶಿಯಿಂದ ಒಂದು ಗ್ರಹಗಳ ಬದಲಾವಣೆಯನ್ನ ನಾವು ಇಟ್ಕೊಂಡು ಯಾವ ರಾಶಿಯವರಿಗೆ ಯಾವ ತಿಂಗಳು ಅಥವಾ ಯಾವ ಒಂದು ವರ್ಷದಲ್ಲಿ ಯಾವ ಗ್ರಹಗಳ ಬದಲಾವಣೆಯಿಂದ ಯಾವ ರೀತಿಯಾಗಿರುವಂತಹ ಶುಭಾಶುಭ ಫಲಗಳು ಅನ್ನುವಂಥದ್ದು ಪ್ರಾಪ್ತವಾಗತ್ತೆ ಅನ್ನೋದನ್ನ ಒಂದು ಮಟ್ಟಿಗೆ ಹೇಳ್ಬೋದು. ಅಂತಹ ಒಂದು ಗೋಚಾರ ಫಲವನ್ನ ನಾವಿಟ್ಕೊಂಡು ಈಗ ಜೂನ್ ತಿಂಗಳಿನ ರಾಶಿ ಭವಿಷ್ಯಕ್ಕೆ ನಾವು ಬಂದಿದ್ದೇವೆ. ಜೂನ್ ತಿಂಗಳಲ್ಲಿ ವಿಶೇಷವಾಗಿ ಮೇ ತಿಂಗಳಿನ ಮಧ್ಯದಲ್ಲಿ ನೋಡಿದ್ರೆ ಎರಡು ಗ್ರಹಗಳ, ಅಂದ್ರೆ ಒಟ್ಟು 3-4 ಗ್ರಹಗಳ ಒಂದು ಸಂಚಾರ ಅನ್ನುವಂಥದ್ದು ತುಂಬಾ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಅದರಲ್ಲಿ ಗುರುವಿನ ಬದಲಾವಣೆ ಇರುವಂಥದ್ದು, ಅದರ ಜೊತೆಗೆ ರಾಹುಕೇತುಗಳ ಬದಲಾವಣೆ ಅನ್ನುವಂಥದ್ದು, ಮತ್ತೆ ಜೂನ್ ತಿಂಗಳ ಒಂದು ಪ್ರಾರಂಭದಲ್ಲಿ ಆ ಬುಧನ ಬದಲಾವಣೆ ಕೂಡ ಇರುವಂಥದ್ದು. ರಾಹುಕೇತುಗಳು, ಗುರು, ಬುಧ ಈ 4 ಗ್ರಹಗಳು ಕೂಡ ತುಂಬಾ ವಿಶೇಷ ಪಾತ್ರವನ್ನ ವಹಿಸ್ತಾರೆ. ಅದರ ಜೊತೆಗೆ ರವಿ. ಈ 4 ಗ್ರಹಗಳನ್ನ ನಾವು ಮಾನದಂಡವಾಗಿಟ್ಕೊಂಡು ಹೇಳೋದಾಯ್ತು ಅಂತಾದ್ರೆ, ಗುರುವಿನ ಸಂಚಾರ ಯಾವಾಗ ವೃಷಭ ರಾಶಿಯಲ್ಲಿರುವಂತಹ, ಈಗ ವೃಷಭ ರಾಶಿಯಲ್ಲಿರುವಂತಹ ಗುರುವಿನ ಸಂಚಾರ ಮಿಥುನ ರಾಶಿಗೆ ಆದ ನಂತರದಲ್ಲಿ ಮೇಷರಾಶಿಯವರಿಗೆ ಒಂದ್ ಸ್ವಲ್ಪ ಇದ್ದಂತಹ ಫಲಗಳು, ಶುಭ ಫಲಗಳನ್ನ ಏನ್ ನಿರೀಕ್ಷಣೆಯನ್ನ ಮಾಡ್ತಿದ್ರು ಅದೆಲ್ಲೋ ಸ್ವಲ್ಪ ಕಡಿಮೆ ಆಗುವಂಥದ್ದು, ಮನಿ ಫ್ಲೋ ಅನ್ನುವಂಥದ್ದು ಎಲ್ಲೋ ಸ್ವಲ್ಪ ತೊಂದರೆ ಆಗುವಂಥದ್ದು, ಮನಿ ಫ್ಲೋನಲ್ಲಿ ಸ್ವಲ್ಪ ಅಬ್ಸ್ಟ್ರಕ್ಷನ್ ಬರುವಂತಹ ಒಂದು ಸಾಧ್ಯತೆಗಳು ಅನ್ನುವಂಥದ್ದು ಕಾಣಸಿಗತ್ತೆ. ಮತ್ತೆ ಭಾಗ್ಯಾಧಿಪತಿಯಾಗಿರುವಂತಹ ನವಮ ಸ್ಥಾನಾಧಿಪತಿಯಾಗಿರುವಂತಹ ಗುರು ಯಾವಾಗ ಮೂರನೇ ಸ್ಥಾನದಲ್ಲಿ ಸಂಚಾರವನ್ನ ಮಾಡ್ತಾನೆ, ಆಗ ಸ್ವಲ್ಪ ಉಪಜಯ, ಅಂದ್ರೆ ಒಂದ್ ರೀತಿ ಮಾಡುವಂತಹ ಯಾವುದೋ ಒಂದು ವಿಚಾರದಲ್ಲಿ ರಿಸ್ಕ್ ತಗೊಂಡು ಮಾಡ್ಲಿಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಅಪಜಯ ಆಗುವಂತಹ ಒಂದು ಸಾಧ್ಯತೆಗಳು ಅನ್ನುವಂಥದ್ದು ಕಾಣಸಿಗುತ್ತೆ. ಅದರ ಜೊತೆಗೆ ಈ ಕೇತುವಿನ ಸಂಚಾರ ಪಂಚಮ ಸ್ಥಾನದಲ್ಲಿ ಆಗೋದ್ರಿಂದ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಪಂಚಮ ಸ್ಥಾನವನ್ನ ಪ್ರಜ್ಞಾ, ಪ್ರತಿಭಾ, ಮೇಧ, ವಿವೇಕ ಶಕ್ತಿ, ಪುರಾತನಂ ಪುಣ್ಯಂ ಇತ್ಯಾದಿ ವಿಚಾರಗಳನ್ನ ಹೇಳುವಂತಹ ಸ್ಥಾನ. ವಿಶೇಷವಾಗಿ ಅನುಗ್ರಹ ಏನು ಅಂತಂದ್ರೆ 11ನೇ ಸ್ಥಾನದಲ್ಲಿ ರಾಹುವಿನ ಸಂಚಾರ ಇರೋದ್ರಿಂದ ಉತ್ತಮವಾಗಿರುವಂತಹ ಲಾಭಗಳನ್ನ ನಿರೀಕ್ಷಣೆಯನ್ನ ಮಾಡಬಹುದು. ಅಂದ್ರೆ ಯಾವ ರೀತಿ ವಿಶೇಷವಾಗಿ ಎಕ್ಸ್ಪೋರ್ಟ್ ಇತ್ಯಾದಿಗಳನ್ನ ಮಾಡ್ತಿರ್ತಕ್ಕಂಥವ್ರು, ಅಂದ್ರೆ ಯಾರು ಎಕ್ಸ್ಪೋರ್ಟ್ ಬಿಸ್ನೆಸ್ ಅನ್ನ ಅಥವಾ ಇಂಪೋರ್ಟ್ ಬಿಸ್ನೆಸ್ ಅನ್ನ ಮಾಡ್ತಾರೆ ಅಂತವರಿಗೆ, ವಿದೇಶದಲ್ಲಿ ಕೆಲಸ ಮಾಡಬೇಕು ಅನ್ನುವಂತಹ ಆಸಕ್ತಿ ಇರೋರಿಗೆ, ವಿದೇಶದ ಕಂಪನಿಗಳಿಗೆ ಕೆಲಸ ಮಾಡ್ತಿರ್ತಕ್ಕಂಥವ್ರಿಗೆ ತುಂಬಾ ಅನುಕೂಲ. ಒಂದು ರೀತಿ ಇರುವಂತಹ ಸಮಸ್ಯೆಗಳಲ್ಲಿ ಒಂದು ಉಪಶಮನ ಅನ್ನುವಂತ ಹೇಳೋ ರೀತಿಯಲ್ಲಿ ಸಿಗುವಂತಹ ಸಾಧ್ಯತೆಗಳು ಅನ್ನುವಂಥದ್ದು ಇದೆ. ಗುರುಬಲ ಇಲ್ಲ, ಕೇತುವಿನ ಒಂದು ಸಂಚಾರ ಅನ್ನುವಂಥದ್ದು ಸ್ವಲ್ಪ ದುಷ್ಪರಿಣಾಮಗಳನ್ನ ಕೊಡುವಂಥದ್ದು ಇದ್ರೂ ಕೂಡ ರಾಹುವಿನ ಸಂಚಾರ ಅನ್ನುವಂಥದ್ದು ಎಲ್ಲೋ ಶುಭ ಫಲಗಳನ್ನು ತಂದು ಕೊಡುತ್ತೆ. ಹಾಗಾಗಿ ಈ ಒಂದು ತಿಂಗಳು ಅಂದ್ರೆ ಜೂನ್ ತಿಂಗಳು ಮೇಷರಾಶಿಯವರಿಗೆ ಮಧ್ಯಮವಾಗಿರುವಂತಹ ಮಿಶ್ರವಾಗಿರುವಂತಹ ಫಲಗಳನ್ನು ನಿರೀಕ್ಷಣೆಯನ್ನ ಮಾಡಬಹುದು. ಉತ್ತಮವಾಗಿರುವಂತಹ ವ್ಯವಹಾರಗಳು, ಅದರಲ್ಲೂ ಇಂಪೋರ್ಟ್ ಎಕ್ಸ್ಪೋರ್ಟ್ ವ್ಯವಹಾರಗಳೆಲ್ಲ ಚೆನ್ನಾಗಿ ಆಗ್ಲಿಕ್ಕಿದೆ. ಅದರ ಜೊತೆಗೆ ಕುಟುಂಬದಲ್ಲಿ ಸ್ವಲ್ಪ ಶಾಂತಿಯನ್ನ ಕಾಪಾಡ್ಕೋಬೇಕು. ಮನಸ್ಸು ವೇದ್ಯ ಮನಃಕುಂಠತ ಅಂತ ಹೇಳೋ ರೀತಿಯಲ್ಲಿ ಬೇಡದೇ ಇರೋ ವಿಚಾರಗಳಿಂದ ಸುಮ್ಮನೆ ಮನಸ್ಸನ್ನ ಕೆಡಿಸ್ಕೊಂಡು ಮನಸ್ಸನ್ನ ಕುಂಠಿತವಾಗಿ ಮಾಡ್ಕೊಳ್ಳುವಂತಹ ಒಂದು ಸಾಧ್ಯತೆಗಳು ಅನ್ನುವಂಥದ್ದು ಮೇಷರಾಶಿಯವರಿಗೆ ಕಾಣಸಿಗತ್ತೆ. ಮೇಷರಾಶಿಯವರು ತಪ್ಪದೇ ಗಣಪತಿಯನ್ನ ಆರಾಧನೆಯನ್ನ ಮಾಡಬೇಕು. ಪಂಚಮ ಸ್ಥಾನದಲ್ಲಿ ಕೇತು ಬಂದ ಅಂದ್ರೆ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿರುವಂತಹ ತೊಂದರೆ ತೊಡಕುಗಳನ್ನ, ಉನ್ನತ ವಿದ್ಯಾಭ್ಯಾಸ ಮಾಡ್ತಿರ್ತಕ್ಕಂಥವ್ರಿಗೆ ತುಂಬಾ ಒಂದಷ್ಟು ದ್ವಂದ್ವಗಳನ್ನ, ಬದಲಾವಣೆಗಳನ್ನ, ಮನಸ್ಸಿನಲ್ಲಿ ಒಂದಷ್ಟು ತೊಂದರೆಗಳನ್ನ, ಸಮಸ್ಯೆಗಳನ್ನ, ಹಿಂಸೆಗಳನ್ನ ಕೊಡ್ತಾನೆ. ಹಾಗಾಗಿ ಗಣಪತಿಯ ಆರಾಧನೆ ಮಾಡುವಂತಹ ಕೆಲಸದಲ್ಲೆಲ್ಲ ವಿಘ್ನಗಳನ್ನ ದೂರ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಮತ್ತೆ ವಿದ್ಯಾರ್ಥಿಗಳಿಗೂ ಕೂಡ ವಿದ್ಯೆಯಲ್ಲಿ ಮುಂದುವರಿಲಿಕ್ಕೆ ತುಂಬಾ ಸಹಕಾರವನ್ನ ಮಾಡಿಕೊಡುತ್ತೆ. ನೀವು ಇರುವಂತಹ ಸ್ಥಳದಲ್ಲಿರುವಂತಹ ಪುರಾತನವಾಗಿರುವಂತಹ ಗಣಪತಿ ದೇವಸ್ಥಾನ ಎಲ್ಲಿ ಚೆನ್ನಾಗಿ ಪೂಜೆ ಪುನಸ್ಕಾರಗಳು ಚೆನ್ನಾಗಿ ನಡೆಯುತ್ತೋ ಅಂತ ಕಡೆ ಹೋಗಿ ನಿಮಗೆ ಕೈಲಾಗಿರುವಂತಹ ಒಂದು ಸೇವೆಯನ್ನ, ಪೂಜೆಯನ್ನ ಇತ್ಯಾದಿಗಳನ್ನ ಮಾಡಿಸುವಂಥದ್ದು, ಗಣಪತಿ ಮಂತ್ರವನ್ನ ಜಪ ಮಾಡುವಂಥದ್ದು, ಗಣಪತಿಗೆ ಕಡುಬಿನ ಹಾರ ಸಮರ್ಪಣೆ ಮಾಡುವಂಥದ್ದು, ಅಥವಾ ಗಣಪತಿ ವಿಶೇಷವಾಗಿ ನೈವೇದ್ಯ ಪ್ರಿಯ, ಹಾಗಾಗಿ ಸಿಹಿ ನೈವೇದ್ಯ ಆಗಿರ್ಬೋದು, ಅಂದ್ರೆ ಮೋದಕ ಆಗಿರ್ಬೋದು, ಅಷ್ಟದ್ರವ್ಯ ಪಂಚಕಜ್ಜಾಯ ಇತ್ಯಾದಿ ನೈವೇದ್ಯಗಳನ್ನ ಮಾಡಿಸುವಂಥದ್ದು ತುಂಬಾ ಶುಭ ಫಲಗಳನ್ನ ತಂದುಕೊಡುತ್ತೆ. ಮೇಷರಾಶಿಯವರಿಗೆಲ್ಲರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.